Ma'am, offer ಶುರುವಾಯಿತು ಫಸ್ಟ್.
hello, ಎಸ್, ಆಫರ್ ಶುರುವಾಗಿದೆ. ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ಪ್ಯಾಟರ್ನ್ಸ್ ಅನ್ನ ಜೋಡಿಸಿದೀವಿ. ಸೊ ಜಸ್ಟ್ ನಿಮಗೆ ಹಾಗೆ ಒಂದೊಂದೊಂದೊಂದು ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇದೇನು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು fifty G S M saree ಆಗಿರುತ್ತೆ. ಇದ್ರ ಪ್ರೈಸ್ ಬಂದು four thousand two hundred after discount. ಇದ್ರ ಮೇಲೆ ಎಕ್ಸ್ಟ್ರಾ ಜಿ ಎಸ್ ಟಿ ಇರೋದಿಲ್ಲ, ಆಯಿತಾ?
Okay,
so usually five percent ಎಲ್ಲ ಕಡೆನೂ ಜಿ ಎಸ್ ಟಿ ಹಾಕಿರ್ತಾರೆ. ನಾನು ಎಕ್ಸ್ಟ್ರಾ ಜಿ ಎಸ್ ಟಿ ಯಾವುದನ್ನು ಆ್ಯಡ್ ಮಾಡಿಲ್ಲ, ಇನ್ಕ್ಲೂಡ್ ಜಿ ಎಸ್ ಟಿನೇ ನಾನು ಹೇಳ್ತಾ ಇರೋದು. ಸೊ ಇದೇನು ನೋಡ್ತಿದ್ದೀರಾ, ಇದು ಬಂದು six thousand seven ninety nine. Thickness ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಸ್ಯಾರೀಸ್ದೆಲ್ಲ. ಸೊ ತುಂಬ ಕಲೆಕ್ಷನ್ಸ್ ಇದೆ. ನೀವು ಏನು ನೋಡ್ತಿದ್ದೀರಾ ನೋಡಿ, ಇದೆಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಎಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು. ಥಿಕ್ನೆಸ್ ಮೇಲೆ ಪ್ರೈಸ್ ವೇರಿ ಆಗ್ತಾ ಹೋಗುತ್ತೆ ನೋಡಿ. ಆರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು.
ವಾವ್, ಸೂಪರ್ ಆಗಿದೆ. ಇದೆಲ್ಲ ನ್ಯೂ ಪ್ಯಾಟ್ರನ್ಸು.
ಇದೆಲ್ಲ ನ್ಯೂ ಪ್ಯಾಟ್ರನ್ಸ್, ತುಂಬ ವೆರೈಟೀಸ್ ಇದೆ.
ಹ್ಞೂ
ಸೊ ನೀವು ಇದೇನು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು pure Mysore crepe silk saree one twenty G S ಎಮ್ದಾಗಿರುತ್ತೆ. Price at eight thousand seven ninety nine rupees ಆಗುತ್ತೆ. ಹಾಗೆ ಇದು ಸಣ್ಣ ಬಾರ್ಡ್ರ್ ಇದೆ, ಇದ್ರ ಪ್ರೈಸ್ ಬಂದು eight thousand seven ninety nine rupees. ಹಾಗೆ ಇದೇನು ನೋಡ್ತಿದ್ದೀರಾ, ಇದು ಕೂಡ one twenty G S M thickness super ಆಗಿದೆ.
ವಾವ್, elephant,
After discount eight thousand seven ninety nine rupees ಆಗುತ್ತೆ. ಹಾಗೆ ಇದು ನೋಡಿ ಪೀಕಾಕ್ದು, ಇದು ಕೂಡ ಸಕ್ಕತ್ತಾಗಿದೆ ಬಾರ್ಡ್ರು.
ಪೀಕಾಕ್,
ವಾವ್, ಇದನ್ನು ನೋಡ್ತಿದ್ದೀರಾ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಸಖತ್.
One twenty to one thirty G S M ಬರುತ್ತೆ. Nine thousand seven ninety nine rupees. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಹಾಗೆ next K S I C pattern eight thousand seven ninety nine, beautiful ಆಗಿದೆ, ನಿಶಿ ಕಲರು.
Wow, K S I C.
ಹೊಸದಾಗಿ ಯಾವೆಲ್ಲ ಪ್ಯಾಟರ್ನ್ಸ್ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀವಿ, ನೀವು ನೋಡ್ತಾ ಇರ್ಬೋದು. ಸೂಪರ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ ಮಸ್ತಾಗಿದೆ. ಪ್ರತಿಯೊಂದ್ರದ್ದು ಪ್ರೈಸ್ನ ನಾವು ಅದ್ರ ಮೇಲೆ ಸ್ಟಿಕರಿಂಗ್ ಮಾಡಿ ಅಂಟಿಸ್ಬಿಟ್ಟಿದ್ದೀವಿ. ಹಾಗೆ ಲುಕ್ ಅಟ್ the colour ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಪ್ರತಿಯೊಂದು ಸೀರೆನೂ ಕೂಡ ಅದ್ಭುತವಾಗಿರುವಂಥದ್ದು. ಸೊ ಸಣ್ಣ ಸಣ್ಣ ಮ್ಯಾಂಗೋ, ಎಲಿಫೆಂಟ್ಸ್, ದೊಡ್ಡ ದೊಡ್ಡ ಎಲಿಫೆಂಟ್ಸ್, ಇದೆಲ್ಲ ಬಂದು one thirty to one forty G S M ಆಗುತ್ತೆ. ಹಾಗೆ ಇದು ನೋಡಿ ಜುಮ್ಕಾ ಡಿಸೈನ್, ಇದು one forty G S M thickness ಇದೆ, ಹಾಫ್ ಆ್ಯಂಡ್ ಹಾಫ್ ಬರುತ್ತೆ. ಹಾಗೆ ಇದು ಅಷ್ಟೇ ಹಾಫ್ ಆ್ಯಂಡ್ ಹಾಫ್. ಎಲ್ಲನೂ ಕೂಡ ಎರಡೆರಡನ್ನು ನಾವು ಪ್ಯಾಟ್ರನ್ಸ್ ಇಟ್ಟಿದ್ದೀವಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಚಕ್ಸಲ್ಲಿ ಗಂಡ ಬೇರುಂಡ, ಇದು ಹೊಸ ಪ್ಯಾಟ್ರನನ್ನು ರಿಸ್ಟಾಕ್ ಮಾಡಿಸಿದ್ದೀವಿ. ಸೂಪರ್ ಅಲ್ಲ, ತುಂಬ ಚೆನ್ನಾಗಿದೆ.
ಇದು ನ್ಯೂ ಕಲೆಕ್ಷನ್, ತುಂಬ ಚೆನ್ನಾಗಿದೆ ಇದು.
ಹೌದು, ಇದಂತೂ ಸಖತ್ತಾಗಿ ಬರುತ್ತೆ.
ಕೆ
ಇದೇ ರೀತಿ ಉದ್ದುದ್ದಕ್ಕೆ ಲೈನ್ ಇರುತ್ತೆ, ಹಾಗೆ ಸಣ್ಣ ಸಣ್ಣ ಬಟನ್ಸ್ ಥರ ಇರುತ್ತೆ.
ಹೌದು,
ಹಾಗೆ ಬ್ರೊಕೇಡ್,
ಬ್ರೊಕೇಡ್. ಹ್ಞೂ ವಾವ್,
ಹಾಗೆ ಬ್ರೊಕೇಡಲ್ಲಿ ಇದು ಹೊಸ ಪ್ಯಾಟ್ರನ್ ಬಂದಿದೆ. ಸೊ ಇದೆಲ್ಲ ನೋಡಿ ಹೊಸ ಕಲೆಕ್ಷನ್ಸ್. ಹಾಗೆ ಇದೆಲ್ಲ ಬಂದು one twenty G S M ಥಿಕ್ನೆಸ್ದು. ಇದಂತೂ ಮಸ್ತ್ ಅಂದರೆ ಮಸ್ತಾಗಿದೆ, ಹೊಸ ಪ್ಯಾಟ್ರನ್ನು ಇವಾಗ ಜಸ್ಟ್ ಬಂದಿರೋದು.
ಸಖತ್ತಾಗಿದೆ ಇದು.
ಸೊ ಎಲ್ಲನೂ ಎಕ್ಸಿಬಿಟ್ ಮಾಡಿದ್ದೀನಿ, ಎಲ್ಲವೂ ಕೂಡ ಎರಡೆರಡು ಅಷ್ಟೇ ಕಲರ್ಸ್ ಇಟ್ಟಿರೋದು. ಇನ್ನು ಮಿಕ್ಕಿದ ಕಲರ್ಸ್ ಎಲ್ಲ ನೀವು ಯಾವ ಕಲರ್ ಕೇಳ್ತೀರಾ ಆ ಕಲರ್ಸು ನಮ್ಮ ಹತ್ರ ಇರುತ್ತೆ. ನೋಡಿ ಹೇಗಿದೆ ಅಂತ. ಪ್ರತಿಯೊಂದು ಅಷ್ಟೇ ಸಖತ್ತಾಗಿದೆ, ಚಕ್ಸು ಅಷ್ಟೇ, ಇದೂ ಅಷ್ಟೇ ನಾವು ತುಂಬ ರೀಸನೇಬಲ್ ಪ್ರೈಸ್ಗೆ ಹಾಕ್ಬಿಟ್ಟಿದ್ದೀವಿ. ಇದು ಅಷ್ಟೇ ನೋಡಿ ತುಂಬ ಚೆನ್ನಾಗಿದೆ.
ನೋಡಿ. ಸೊ ಯಾರಿಗೆಲ್ಲ ಬೇಕು ಪಟ್ ಪಟ್ ಅಂತ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಬರ್ತೀನಿ ಅಂದರೆ ಆನ್ಲೈನ್ ಪರ್ಚೇಸ್ ಮಾಡ್ಕೊಬೋದು, ಅಥವಾ ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ ಶಾಪ್ ವಿಸಿಟ್ ಮಾಡ್ಬೋದು. ಗಂಡ ಬೇರುಂಡ ಎಲ್ಲ eight thousand seven ninety nine rupees ಇರುತ್ತೆ. ಇದು ಅಷ್ಟೇ ತುಂಬ reasonable price, nine thousand one ninety nine. ನೋಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಈ ಸೀರೆ ಹಬ್ಬದಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಶಾಪ್ ವಿಸಿಟ್ ಮಾಡಿಬಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you ma'am.